Raghav Sharma, welcome to the show. Raghav Sharma ಬಹಳ ದೀರ್ಘಕಾಲ ದೆಹಲಿಯ ಪತ್ರಕರ್ತರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಜೊತೆಗೆ ರಾಜಕೀಯ ಪಕ್ಷಗಳ ಜೊತೆ ಅಂದ್ರೆ ಅವುಗಳ ಪಲ್ಸ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಂತವ್ರು. ಬಾಬು ಅವ್ರು ಹೇಳ್ತಾ ಇದ್ದ ಹಾಗೆ ಬಿಹಾರದಲ್ಲಿ ಕೂಡ ಎಕ್ಸ್ಟೆನ್ಸಿವ್ ಆಗಿ ಟ್ರಾವೆಲ್ ಮಾಡಿ ಅಲ್ಲಿನ ಚುನಾವಣಾ ರಾಜಕೀಯ ಮತ್ತು
ಒಂದು ಒಂದು ಆಡ್ ಆನ್ ಮಾಡಿದ್ರೆ ಅವರೊಂದು ಆರ್ಟಿಕಲ್ ಬರ್ದಿದ್ರು, ಯಾರೋ ಬರೆದ ಹಾಳು ಹಣೆ ಬರಹ ಅಂತೇಳಿ, ಅಲ್ಲ ಯಾರೋ ಗಿಚ್ಚಿದ ಹಾಳು ಹಣೆ ಬರಹ ಅಂತೇಳಿ. ಬಹಳ ಸೊಗಸಾಗಿತ್ತು, ಆದ್ರೆ ಅರ್ಥ ಗರ್ಭಿತವಾಗಿತ್ತು. Please continue.
yes, so we are very curious Raghav Sharma, ಹೇಗಿರುತ್ತೆ ಈ ಸಾರಿಯ ಬಿಹಾರದ ಚುನಾವಣೆಯ? ಯಾಕಂತಂದ್ರೆ ಇಷ್ಟು ಸಾರಿ ನಾನು ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದಾಗ ಹೇಳ್ತಾ ಇದ್ದೆ, ಕರ್ನಾಟಕದಲ್ಲಿ ಗ್ಯಾರಂಟಿ ಎಲ್ಲ ಕೊಟ್ಬಿಟ್ರು, ಸೊ ಅಲ್ಲೂ ಕೂಡ ಗ್ಯಾರಂಟಿ ವರ್ಕೌಟ್ ಮಾಡಕ್ ಹೋಗಿದ್ದಾರೆ ಅಂತ. ಬಟ್ ಬಿಹಾರದ guarantee is none other than Nitish Kumar always ಅಂತ.
ಹೌದು ಹೌದೌದು.
ಹೇಗ್ ನೋಡ್ತೀರಿ, ಏನೆಲ್ಲ ವಿಶೇಷತೆಗಳಿದೆ ಈ ಸಾರಿ?
ನೋಡಿ, ಈ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತಕ್ಕಿಂತ ಹೇಗೆ ಭಿನ್ನ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎಲ್ ಜೆ ಪಿ ಇರಲಿಲ್ಲ, ಲೋಕ್ ಜನಶಕ್ತಿ ಪಾರ್ಟಿ ಚಿರಾಗ್ ಪಾಸ್ವಾನ್ ಅವರು ಇರಲಿಲ್ಲ.
ಹ್ಮ್ ಓಕೆ ಹ್ಮ್
ಅವರಿಗೆ nitish kumar ಅವ್ರ ಜೊತೆಗೆ ಅತೃಪ್ತಿ ಮತ್ತೆ ಮುನಿಸು ಉಂಟಾಗಿತ್ತು ಆ ಸಂದರ್ಭದಲ್ಲಿ.
ಓಕೆ
ಆಗ ರಾಮ್ ವಿಲಾಸ್ ಪಾಸ್ವಾನ್ ನಿಧನರಾಗಿದ್ರು, ಆ ಪೈನಲ್ಲಿದ್ರು.
ಹ್ಮ್ ಹ್ಮ್
ಆದ್ರೆ nitish kumar ಜೊತೆಗೆ ಚಿರಾಗ್ ಪಾಸ್ವಾನ್ ಸಂಬಂಧ ಚೆನ್ನಾಗಿರ್ಲಿಲ್ಲ.
ಓಕೆ
ಮತ್ತೆ ರಾಜಕೀಯವಾಗಿ ಅವರನ್ನ ಮುಗಿಸ್ಬೇಕು ಅಂತ ಚಿರಾಗ್ ಪಾಸ್ವಾನ್ ಒಂದು ಲೆಕ್ಕಾಚಾರ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರು ಮೋದಿ ಹನುಮಾನ್ ಅಂತ ಹೇಳ್ಕೊಂಡೇ ಪ್ರಚಾರ ಮಾಡಿದ್ದವತ್ತು.
okay
indirect ಆಗಿ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಚಿರಾಗ್ ಪಾಸ್ವಾನ್ಗೆ ಸಪೋರ್ಟ್ ಮಾಡಿದಾರಾ, ನಿತೀಶ್ ಅವರನ್ನ ಮುಗಿಸೋದಕ್ಕೇನಾದ್ರೂ bjp ಪ್ಲಾನ್ ಮಾಡಿದೆ ಅನ್ನೋ ಚರ್ಚೆಗಳೆಲ್ಲ ನಡೆದಿತ್ತು. ಸೊ ಅದೇ ರೀತಿಯಲ್ಲಿ ಕ್ಯಾಂಪೇನ್ ನಡೀತು. ಆದ್ರೂ nitish kumar ಮತ್ತೆ ಮೋದಿ ಒಂದೇ ವೇದಿಕೆಯಲ್ಲಿದ್ರು.
okay
ಅಂತಿಮವಾಗಿ ಏನಾಯ್ತು, ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಕ್ಷೇತ್ರದಲ್ಲಿ ಜೆಡಿಯುಗೆ ಎಲ್ ಜೆ ಪಿ ಹರ್ಟ್ ಮಾಡೋದ್ರಲ್ಲಿ ಯಶಸ್ವಿ ಆಯಿತು.
okay
ನೂರ ಹದಿನೈದರಲ್ಲಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತಹ ಜೆಡಿಯು ನಲವತ್ತ ಮೂರು ಕ್ಷೇತ್ರಗಳಿಗೆ ಕುಸಿದಿತ್ತು. ಒಂದರ್ಥದಲ್ಲಿ ಬಹಳ ಮುಜುಗರವನ್ನು ಅನುಭವಿಸಿದ್ರು nitish kumar.
okay
ಆದ್ರೆ bjp ಅವರು ಹೇಳಿದ ಮಾತಿಗೆ ತಕ್ಕಂತೆ nitish kumar ಅವರನ್ನು ಮುಖ್ಯಮಂತ್ರಿ ಮಾಡಿದ್ರು. ಎಲ್ ಜೆ ಪಿ ಮತ್ತೆ ಜೆಡಿಯು ವೋಟ್ಸ್ ಡಿವೈಡ್ ಆಗಿತ್ತು. ಹಿಂದೆ ನನ್ನ ರೈಟಪ್ ಅಲ್ಲಿ ಕೂಡ ನಾನು ಅದನ್ನು ಬರ್ದಿದ್ದೇನೆ.
okay
ಆದ್ರೆ ಈ ಚುನಾವಣೆಯಲ್ಲಿ ಎಲ್ ಜೆ ಪಿ ಮತ್ತೆ ಜೆಡಿಯು ಒಂದಾಗಿದೆ.
hmm
ಬಿಹಾರದಲ್ಲಿ ಛಟ್ ಪೂಜೆ ಅಂತ ನಡೆಯುತ್ತೆ, ಬಹಳ ದೊಡ್ಡ ಹಬ್ಬ. ದೀಪಾವಳಿ ಮುಗ್ದ ಆರನೇ ದಿನ ನಂತರ ಅಲ್ಲಿ ಛಟ್ ಪೂಜೆ ಅಂತ ನಡೆಯುವುದು.
okay ಹಾ ಹಾ
ಈ ವಲಸೆ ಹೋದವರು ಬೇರೆ, ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಿಗೆ ಬಂದವರು ಕೂಡ ಆಗ ಬಿಹಾರಕ್ಕೆ ಬರ್ತಾರೆ.
ಹ್ಮ್
ರೈಲಲ್ಲಿ ನೀವು ರೈಲಲ್ಲಿ ನೋಡ್ಬೋದು, ಬಿಹಾರದ ರೈಲಲ್ಲಿ ಈ ದನಗಳ ನುಗ್ಗಿದಾಗೆ ನುಗ್ಗೋದು.
ಹಾ
ನಾವು ನಾವು ಆ ರೀತಿ ಪದ ಬಳಕೆ ಹೊರತು ಬಟ್ ಅಲ್ಲಿ ಪರಿಸ್ಥಿತಿ ಆಗಿದೆ.
ಓಕೆ, ಪರಿಸ್ಥಿತಿ ಆಗಿದೆ.
ಬಹುತೇಕ ಯಾರು ಟಿಕೆಟ್ ಮಾಡೋದಿಲ್ಲ.
ಓಕೆ
ಸ್ಲೀಪರ್ ಅಲ್ಲಿ ನಾನೊಬ್ಬ ಪ್ರಯಾಣ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ನನ್ನ ಸೀಟಲ್ಲೂ ಬಂದು ಕೂರ್ತಾರೆ, ಕೆಳಗೆ ಕೂತಿರ್ತಾರೆ, ನಮ್ಗೆ ಓಡಾಡ್ಲಿಕ್ಕೆ ಜಾಗ ಇರೋದಿಲ್ಲ.
ಓಕೆ
ಆ ರೀತಿ ಪರಿಸ್ಥಿತಿ. ಅದು ಬಿಹಾರದ ಚಿತ್ರಣವನ್ನು ನಾನು ನೀಡ್ತಾ ಇರೋದು ಹೇಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಬರ್ತಾರೆ, ವಲಸೆ ಬಂದವರೆಲ್ಲ ಬರ್ತಾರೆ, ದೊಡ್ಡ ಹಬ್ಬ ನಡೆಯುತ್ತೆ. ಆ ಸಂದರ್ಭದಲ್ಲಿ nitish kumar ಚಿರಾಗ್ ಪಾಸ್ವಾನ್ ಅವರ ಮನೆಗೆ ಹೋದ್ರು.
ಓಕೆ
ನಾವಿಬ್ರು ಯುನೈಟ್ ಆಗಿದ್ದೇವೆ ಅನ್ನೊಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ರು. ಸೊ ಈ ಚುನಾವಣೆಯಲ್ಲಿ ಇಂಡಿಯಾಗೆ ಅಡ್ವಾಂಟೇಜ್ ಆಗಿರೋದು ಅಂತ ಹೇಳಿದ್ರೆ, ಒಂದು nitish kumar ಅವರ ಪಾಪ್ಯುಲಾರಿಟಿ ಫ್ಯಾಕ್ಟರ್ ಹೇಗೂ ಇದೆ, ಅದ್ರ ಜೊತೆಗೆ ಚಿರಾಗ್ ಪಾಸ್ವಾನ್ ಮತ್ತೆ nitish kumar ಒಂದಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
So J D U votes L J P candidate shift ಆಗುತ್ತೆ, L J P votes ಜೆಡಿಯುಗೆ shift ಆಗುತ್ತೆ. ಕಳೆದ ಚುನಾವಣೆಯಲ್ಲಿ ಆಗಿರಲಿಲ್ಲ.
okay hmm
ಸುಮಾರು ನೂರ ನಲವತ್ಮೂರು ಕ್ಷೇತ್ರದಲ್ಲಿ ಎಲ್ ಜೆ ಪಿ ಕ್ಯಾಂಡಿಡೇಟ್ಸ್ ಅನ್ನು ಹಾಕಿತ್ತು.
okay
ಈ ಸರಿ ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ದಾರೆ.
okay
ಅದೊಂದು formidable alliance, J D U, L J P, B J P.
okay hmm
Nitish Kumar ಮತ್ತೆ ನರೇಂದ್ರ ಮೋದಿ ಅವರ ಪಾಪ್ಯುಲಾರಿಟಿ, ಎಲ್ ಜೆ ಪಿದ್ದು ಕಮ್ಯುನಿಟಿ ಫ್ಯಾಕ್ಟರ್ ಮತ್ತೆ ಆ ಯೂತ್ಸ್ ಅನ್ನ ಚಿರಾಗ್ ಪಾಸ್ವಾನ್ ಈಗ ರೀಚ್ ಆಗ್ತಿರೋದು.
ಬಟ್ ವೋಟಿಂಗ್ ಈ ಸರಿ ಸಿಕ್ಕಾಪಟ್ಟೆ highest, that was very unexpected ಬಿಹಾರದಲ್ಲಿ ಅಂತ.
ಹೌದೌದು, ಅದು ಬಹಳ ಒಂದು ಒಂದು ಹಿಸ್ಟ್ರಿಯನ್ನೇ ಬಿಹಾರದಲ್ಲಿ ಕ್ರಿಯೇಟ್ ಮಾಡಿದ್ದಾರೆ.
ಹೇಗೆ ಸಾಧ್ಯ ಆಯ್ತು? ಓಕೆ ಹಾ
ಯಾರು ಕೂಡ ಇಮ್ಯಾಜಿನ್ ಮಾಡಿರಲಿಲ್ಲ. ಇದು ಮೂರು ತರ ವಿಶ್ಲೇಷಣೆ ಮಾಡುವುದು.
ಓಕೆ
ಒಂದು ಪ್ರೋ ಗವರ್ನೆನ್ಸ್ ವೋಟ್ ಹಾಕಿದ್ದಾರೆ ಜನರು ಅಂತ ಹೇಳಿ, ಅಥವಾ ಜನರು ಬೇಸತ್ತು ಹೋಗಿದ್ದಾರೆ nitish kumar ಅಥವಾ ಮತ್ತೆ ಎನ್ ಡಿ ಎ ಅಲಯನ್ಸ್ ಇದಕ್ಕೆ ಬೇಸತ್ತು ಆರ್ ಜೆ ಡಿ ವೋಟ್ ಹಾಕಿದ್ರೆ ಜನ್ಸುರಾಜ್ಗೆ ವೋಟ್ ಹಾಕಿದಾರ ಅನ್ನೋ ಒಂದು ಆಯಾಮ.
ಓಕೆ ಆಂಟಿ ಇನ್ಕಂಬೆನ್ಸಿ. ಹ್ಮ್
ಜನ್ಸುರಾಜನ್ನ ಬಹಳ ಅಟ್ರಾಕ್ಟಿವ್ ಆಗಿ ಜನರ ಜನರಿಗೆ ಅಟ್ರಾಕ್ಟ್ ಆಗಿದೆಯಾ, ಅಥವಾ ಒಂದು ಹೊಸ ವಿದ್ಯಾವಂತ ಒಬ್ಬ ಬಿಹಾರ ರಾಜಕಾರಣಕ್ಕೆ ಬಂದಿದ್ದಾನೆ ಅಂತ ಹೇಳುವ
Raghav Sharma, welcome to the show. Raghav Sharma ಬಹಳ ದೀರ್ಘಕಾಲ ದೆಹಲಿಯ ಪತ್ರಕರ್ತರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಜೊತೆಗೆ ರಾಜಕೀಯ ಪಕ್ಷಗಳ ಜೊತೆ ಅಂದ್ರೆ ಅವುಗಳ ಪಲ್ಸ್ ಅನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಂತವ್ರು. ಬಾಬು ಅವ್ರು ಹೇಳ್ತಾ ಇದ್ದ ಹಾಗೆ ಬಿಹಾರದಲ್ಲಿ ಕೂಡ ಎಕ್ಸ್ಟೆನ್ಸಿವ್ ಆಗಿ ಟ್ರಾವೆಲ್ ಮಾಡಿ ಅಲ್ಲಿನ ಚುನಾವಣಾ ರಾಜಕೀಯ ಮತ್ತು
ಇಲ್ಲ, ಒಂದೊಂದು ಆಡ್ ಆನ್ ಮಾಡಿದ್ರೆ ಅವರ ಒಂದು ಆರ್ಟಿಕಲ್ ಬರ್ದಿದ್ರು, ಯಾರೋ ಬರೆದ ಹಾಳು ಹಣೆ ಬರಹ ಅಂತೇಳಿ, ಅಲ್ಲ ಯಾರೋ ಗಿಚ್ಚಿದ ಹಾಳು ಹಣೆ ಬರಹ ಅಂತೇಳಿ. ಬಹಳ ಸೊಗಸಾಗಿತ್ತು, ಆದ್ರೆ ಅರ್ಥ ಗರ್ಭಿತವಾಗಿದೆ. Please continue.
yes, so we are very curious Raghav Sharma, ಹೇಗಿರುತ್ತೆ ಈ ಸಾರಿಯ ಬಿಹಾರದ ಚುನಾವಣೆಯ? ಯಾಕಂತಂದ್ರೆ ಇಷ್ಟು ಸಾರಿ ನಾನು ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದಾಗ ಹೇಳ್ತಾ ಇದ್ದೆ, ಕರ್ನಾಟಕದಲ್ಲಿ ಗ್ಯಾರಂಟಿ ಎಲ್ಲ ಕೊಟ್ಬಿಟ್ರು, ಸೊ ಅಲ್ಲೂ ಕೂಡ ಗ್ಯಾರಂಟಿ ವರ್ಕೌಟ್ ಮಾಡಕ್ ಹೋಗಿದ್ದಾರೆ ಅಂತ. ಬಟ್ ಬಿಹಾರದ guarantee is none other than Nitish Kumar always ಅಂತ.
ಹ್ಮ್ ಹೌದು ಹೌದೌದು.
ಹೇಗ್ ನೋಡ್ತೀರಿ, ಏನೆಲ್ಲ ವಿಶೇಷತೆಗಳಿದೆ ಈ ಸಾರಿ?
ನೋಡಿ, ಈ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತಕ್ಕಿಂತ ಹೇಗೆ ಭಿನ್ನ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎಲ್ ಜೆ ಪಿ ಇರಲಿಲ್ಲ, ಲೋಕ್ ಜನಶಕ್ತಿ ಪಾರ್ಟಿ ಚಿರಾಗ್ ಪಾಸ್ವಾನ್ ಅವರು ಇರಲಿಲ್ಲ.
ಹ್ಮ್ ಓಕೆ ಓಕೆ ಹ್ಮ್
ಅವರಿಗೆ nitish kumar ಅವ್ರ ಜೊತೆಗೆ ಅತೃಪ್ತಿ ಮತ್ತೆ ಮುನಿಸು ಉಂಟಾಗಿತ್ತು ಆ ಸಂದರ್ಭದಲ್ಲಿ.
ಓಕೆ
ಆಗ ರಾಮ್ ವಿಲಾಸ್ ಪಾಸ್ವಾನ್ ನಿಧನರಾಗಿದ್ರು, ಆ ಪೈನಲ್ಲಿದ್ರು.
ಹ್ಮ್ ಹ್ಮ್
ಆದ್ರೆ nitish kumar ಜೊತೆಗೆ ಚಿರಾಗ್ ಪಾಸ್ವಾನ್ ಸಂಬಂಧ ಚೆನ್ನಾಗಿರ್ಲಿಲ್ಲ.
ಓಕೆ
ಮತ್ತೆ ರಾಜಕೀಯವಾಗಿ ಅವರನ್ನ ಮುಗಿಸ್ಬೇಕು ಅಂತ ಚಿರಾಗ್ ಪಾಸ್ವಾನ್ ಒಂದು ಲೆಕ್ಕಾಚಾರ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರು ಮೋದಿ ಹನುಮಾನ್ ಅಂತ ಹೇಳ್ಕೊಂಡೇ ಪ್ರಚಾರ ಮಾಡಿದ್ದವತ್ತು.
okay
indirect ಆಗಿ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಚಿರಾಗ್ ಪಾಸ್ವಾನ್ಗೆ ಸಪೋರ್ಟ್ ಮಾಡಿದಾರಾ, ನಿತೀಶ್ ಅವರನ್ನ ಮುಗಿಸೋದಕ್ಕೇನಾದ್ರೂ bjp ಪ್ಲಾನ್ ಮಾಡಿದೆ ಅನ್ನೋ ಚರ್ಚೆಗಳೆಲ್ಲ ನಡೆದಿತ್ತು. ಸೊ ಅದೇ ರೀತಿಯಲ್ಲಿ ಕ್ಯಾಂಪೇನ್ ನಡೀತು. ಆದ್ರೂ nitish kumar ಮತ್ತೆ ಮೋದಿ ಒಂದೇ ವೇದಿಕೆಯಲ್ಲಿದ್ರು.
okay
ಅಂತಿಮವಾಗಿ ಏನಾಯ್ತು, ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಕ್ಷೇತ್ರದಲ್ಲಿ ಜೆಡಿಯುಗೆ ಎಲ್ ಜೆ ಪಿ ಹರ್ಟ್ ಮಾಡೋದ್ರಲ್ಲಿ ಯಶಸ್ವಿ ಆಯಿತು.
okay
ನೂರ ಹದಿನೈದರಲ್ಲಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತಹ ಜೆಡಿಯು ನಲವತ್ತ ಮೂರು ಕ್ಷೇತ್ರಗಳಿಗೆ ಕುಸಿದಿತ್ತು. ಒಂದರ್ಥದಲ್ಲಿ ಬಹಳ ಮುಜುಗರವನ್ನು ಅನುಭವಿಸಿದ್ರು nitish kumar.
okay
ಆದ್ರೆ bjp ಅವರು ಹೇಳಿದ ಮಾತಿಗೆ ತಕ್ಕಂತೆ nitish kumar ಅವರನ್ನು ಮುಖ್ಯಮಂತ್ರಿ ಮಾಡಿದ್ರು. ಎಲ್ ಜೆ ಪಿ ಮತ್ತೆ ಜೆಡಿಯು ವೋಟ್ಸ್ ಡಿವೈಡ್ ಆಗಿತ್ತು. ಹಿಂದೆ ನನ್ನ ರೈಟಪ್ ಅಲ್ಲಿ ಕೂಡ ನಾನು ಅದನ್ನು ಬರೆದಿದ್ದೇನೆ.
okay
ಆದ್ರೆ ಈ ಚುನಾವಣೆಯಲ್ಲಿ ಎಲ್ ಜೆ ಪಿ ಮತ್ತೆ ಜೆಡಿಯು ಒಂದಾಗಿದೆ.
hmm
ಬಿಹಾರದಲ್ಲಿ ಛಟ್ ಪೂಜೆ ಅಂತ ನಡೆಯುತ್ತೆ, ಬಹಳ ದೊಡ್ಡ ಹಬ್ಬ. ದೀಪಾವಳಿ ಮುಗ್ದ ಆರನೇ ದಿನ ನಂತರ ಅಲ್ಲಿ ಛಟ್ ಪೂಜೆ ಅಂತ ನಡೆಯುವುದು.
okay ಹಾ ಹಾ
ಈ ವಲಸೆ ಹೋದವರು ಬೇರೆ, ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಿಗೆ ಬಂದವರು ಕೂಡ ಆಗ ಬಿಹಾರಕ್ಕೆ ಬರ್ತಾರೆ. ರೈಲಲ್ಲಿ ನೀವು ರೈಲಲ್ಲಿ ನೋಡ್ಬೋದು, ಬಿಹಾರದ ರೈಲಲ್ಲಿ ಈ ದನಗಳ ನುಗ್ಗಿದಾಗೆ ನುಗ್ಗೋದು.
ಹಾ
ನಾವು ನಾವು ಆ ರೀತಿ ಪದ ಬಳಕೆ ಹೊರತು ಮತ್ತೆ ಅಲ್ಲಿ ಪರಿಸ್ಥಿತಿ ಆಗಿದೆ.
ಓಕೆ ಪರಿಸ್ಥಿತಿ ಆಗಿದೆ.
ಬಹುತೇಕ ಯಾರು ಟಿಕೆಟ್ ಮಾಡೋದಿಲ್ಲ.
ಓಕೆ
ಸ್ಲೀಪರ್ ಅಲ್ಲಿ ನಾನೊಬ್ಬ ಪ್ರಯಾಣ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ನನ್ನ ಸೀಟಲ್ಲೂ ಬಂದು ಕೂರ್ತಾರೆ, ಕೆಳಗೆ ಕೂತಿರ್ತಾರೆ, ನಮ್ಗೆ ಓಡಾಡ್ಲಿಕ್ಕೆ ಜಾಗ ಇರೋದಿಲ್ಲ.
ಓಕೆ
ಆ ರೀತಿ ಪರಿಸ್ಥಿತಿ. ಅದು ಬಿಹಾರದ ಚಿತ್ರಣವನ್ನು ನಾನು ನೀಡ್ತಾ ಇರೋದು ಹೇಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಬರ್ತಾರೆ, ವಲಸೆ ಬಂದವರೆಲ್ಲ ಬರ್ತಾರೆ.
ಹ್ಮ್ ಹ್ಮ್
ದೊಡ್ಡ ಹಬ್ಬ ನಡೆಯುತ್ತೆ. ಆ ಸಂದರ್ಭದಲ್ಲಿ nitish kumar ಚಿರಾಗ್ ಪಾಸ್ವಾನ್ ಅವರ ಮನೆಗೆ ಹೋದ್ರು, ನಾವಿಬ್ರು ಯುನೈಟ್ ಆಗಿದ್ದೇವೆ ಅನ್ನೊಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ರು.
ಓಕೆ
ಸೊ ಈ ಚುನಾವಣೆಯಲ್ಲಿ ಇಂಡಿಯಾಗೆ ಅಡ್ವಾಂಟೇಜ್ ಆಗಿರೋದು ಅಂತ ಹೇಳಿದ್ರೆ, ಒಂದು nitish kumar ಅವರ ಪಾಪ್ಯುಲಾರಿಟಿ ಫ್ಯಾಕ್ಟರ್ ಹೇಗೂ ಇದೆ, ಅದ್ರ ಜೊತೆಗೆ ಚಿರಾಗ್ ಪಾಸ್ವಾನ್ ಮತ್ತೆ nitish kumar ಒಂದಾಗಿದ್ದಾರೆ.
ಹ್ಮ್ ಹ್ಮ್
So J D U votes L J P candidate shift ಆಗುತ್ತೆ, L J P votes J D ಗೆ ಶಿಫ್ಟ್ ಆಗುತ್ತೆ. ಕಳೆದ ಚುನಾವಣೆಯಲ್ಲಿ ಆಗಿರಲಿಲ್ಲ.
okay hmm
ಸುಮಾರು ನೂರ ನಲವತ್ಮೂರು ಕ್ಷೇತ್ರದಲ್ಲಿ ಎಲ್ ಜೆ ಪಿ ಕ್ಯಾಂಡಿಡೇಟ್ಸ್ ಅನ್ನು ಹಾಕಿತ್ತು.
ಓಕೆ
ಈ ಸರಿ ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ದಾರೆ.
ಓಕೆ
ಅದೊಂದು formidable alliance, J D U, L J P, B J P.
okay hmm
Nitish Kumar ಮತ್ತೆ ನರೇಂದ್ರ ಮೋದಿ ಅವರ ಪಾಪ್ಯುಲಾರಿಟಿ, ಎಲ್ ಜೆ ಪಿದ್ದು ಕಮ್ಯುನಿಟಿ ಫ್ಯಾಕ್ಟರ್ ಮತ್ತೆ ಆ ಯೂತ್ಸ್ ಅನ್ನ ಚಿರಾಗ್ ಪಾಸ್ವಾನ್ ಈಗ ರೀಚ್ ಆಗ್ತಿರೋದು.
ಬಟ್ ವೋಟಿಂಗ್ ಈ ಸರಿ ಸಿಕ್ಕಾಪಟ್ಟೆ highest, that was very unexpected ಬಿಹಾರದಲ್ಲಿ ಅಂತ ಹೇಗೆ ಸಾಧ್ಯ ಆಯ್ತು?
ಹೌದು, ಅದು ಬಹಳ ಒಂದು ಒಂದು ಹಿಸ್ಟ್ರಿಯನ್ನೇ ಬಿಹಾರದಲ್ಲಿ ಕ್ರಿಯೇಟ್ ಮಾಡಿದ್ದಾರೆ.
ಓಕೆ ಹಾ
ಯಾರು ಕೂಡ ಇಮ್ಯಾಜಿನ್ ಮಾಡಿರಲಿಲ್ಲ. ಇದು ಮೂರು ತರ ವಿಶ್ಲೇಷಣೆ ಮಾಡುವುದು.
ಓಕೆ
ಒಂದು ಪ್ರೋ ಗವರ್ನೆನ್ಸ್ ವೋಟ್ ಹಾಕಿದ್ದಾರೆ ಜನರು ಅಂತ ಹೇಳಿ, ಅಥವಾ ಜನರು ಬೇಸತ್ತು ಹೋಗಿದ್ದಾರೆ nitish kumar ಅಥವಾ ಮತ್ತೆ ಎನ್ ಡಿ ಎ ಅಲಯನ್ಸ್ ಇದಕ್ಕೆ ಬೇಸತ್ತು ಆರ್ ಜೆ ಡಿ ವೋಟ್ ಹಾಕಿದ್ರೆ ಜನ್ಸುರಾಜ್ಗೆ ವೋಟ್ ಹಾಕಿದ್ದಾರೆ ಅನ್ನೋ ಒಂದು ಆಯಾಮ.
ಓಕೆ ಆಂಟಿ ಇನ್ಕಂಬೆನ್ಸಿ. ಹ್ಮ್
ಜನ್ಸುರಾಜನ್ನ ಬಹಳ ಅಟ್ರಾಕ್ಟಿವ್ ಆಗಿ ಜನರ ಜನರಿಗೆ ಅಟ್ರಾಕ್ಟ್ ಆಗಿದೆಯಾ, ಅಥವಾ ಒಂದು ಹೊಸ ವಿದ್ಯಾವಂತ ಒಬ್ಬ ಬಿಹಾರ ರಾಜಕಾರಣಕ್ಕೆ ಬಂದಿದ್ದಾನೆ ಅಂತ ಹೇಳುವ.
Raghav Sharma, welcome to the show. Raghav Sharma ಬಹಳ ದೀರ್ಘಕಾಲ ದೆಹಲಿಯ ಪತ್ರಕರ್ತರಾಗಿ ಕೆಲಸ ಮಾಡಿರ್ತಕ್ಕಂಥವ್ರು, ಜೊತೆಗೆ ರಾಜಕೀಯ ಪಕ್ಷಗಳ ಜೊತೆ ಅಂದ್ರೆ ಅವುಗಳ ಪಲ್ಸ್ ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಂತವ್ರು. ಬಾಬು ಅವ್ರು ಹೇಳ್ತಾ ಇದ್ದ ಹಾಗೆ ಬಿಹಾರದಲ್ಲಿ ಕೂಡ ಎಕ್ಸ್ಟೆನ್ಸಿವ್ ಆಗಿ ಟ್ರಾವೆಲ್ ಮಾಡಿ ಅಲ್ಲಿನ ಚುನಾವಣಾ ರಾಜಕೀಯ ಮತ್ತು
ಇಲ್ಲ, ಒಂದೊಂದು ಆಡ್ ಆನ್ ಮಾಡಿದ್ರೆ ಅವರೊಂದು ಆರ್ಟಿಕಲ್ ಬರ್ದಿದ್ರು, ಯಾರೋ ಬರೆದ ಹಾಳು ಹಣೆ ಬರಹ ಅಂತೇಳಿ, ಅಲ್ಲ ಯಾರೋ ಗಿಚ್ಚಿದ ಹಾಳು ಹಣೆ ಬರಹ ಅಂತೇಳಿ. ಬಹಳ ಸೊಗಸಾಗಿತ್ತು, ಆದ್ರೆ ಅರ್ಥ ಗರ್ಭಿತವಾಗಿದೆ. Please continue.
yes, so we are very curious Raghav Sharma, ಹೇಗಿರುತ್ತೆ ಈ ಸಾರಿಯ ಬಿಹಾರದ ಚುನಾವಣೆಯ? ಯಾಕಂತಂದ್ರೆ ಇಷ್ಟು ಸಾರಿ ನಾನು ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದಾಗ ಹೇಳ್ತಾ ಇದ್ದೆ, ಕರ್ನಾಟಕದಲ್ಲಿ ಗ್ಯಾರಂಟಿ ಎಲ್ಲ ಕೊಟ್ಬಿಟ್ರು, ಸೊ ಅಲ್ಲೂ ಕೂಡ ಗ್ಯಾರಂಟಿ ವರ್ಕೌಟ್ ಮಾಡಕ್ ಹೋಗಿದ್ದಾರೆ ಅಂತ. ಬಟ್ ಬಿಹಾರದ guarantee is none other than Nitish Kumar always ಅಂತ.
ಹ್ಮ್ ಹೌದು ಹೌದೌದು.
ಹೇಗ್ ನೋಡ್ತೀರಿ, ಏನೆಲ್ಲ ವಿಶೇಷತೆಗಳಿದೆ ಈ ಸಾರಿ?
ನೋಡಿ, ಈ ಎಲೆಕ್ಷನ್ ಎರಡು ಸಾವಿರದ ಇಪ್ಪತ್ತಕ್ಕಿಂತ ಹೇಗೆ ಭಿನ್ನ ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತರ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಎಲ್ ಜೆ ಪಿ ಇರಲಿಲ್ಲ, ಲೋಕ್ ಜನಶಕ್ತಿ ಪಾರ್ಟಿ ಚಿರಾಗ್ ಪಾಸ್ವಾನ್ ಅವರು ಇರಲಿಲ್ಲ.
ಹ್ಮ್ ಓಕೆ ಹ್ಮ್
ಅವರಿಗೆ nitish kumar ಅವ್ರ ಜೊತೆಗೆ ಅತೃಪ್ತಿ ಮತ್ತೆ ಮುನಿಸು ಉಂಟಾಗಿತ್ತು ಆ ಸಂದರ್ಭದಲ್ಲಿ.
ಓಕೆ
ಆಗ ರಾಮ್ ವಿಲಾಸ್ ಪಾಸ್ವಾನ್ ನಿಧನರಾಗಿದ್ರು, ಆ ಪೇಯ್ನಲ್ಲಿದ್ರು.
ಹ್ಮ್ ಹ್ಮ್
ಆದ್ರೆ nitish kumar ಜೊತೆಗೆ ಚಿರಾಗ್ ಪಾಸ್ವಾನ್ ಸಂಬಂಧ ಚೆನ್ನಾಗಿರ್ಲಿಲ್ಲ.
ಓಕೆ
ಮತ್ತೆ ರಾಜಕೀಯವಾಗಿ ಅವರನ್ನ ಮುಗಿಸ್ಬೇಕು ಅಂತಲೇ ಚಿರಾಗ್ ಪಾಸ್ವಾನ್ ಒಂದು ಲೆಕ್ಕಾಚಾರ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರು ಮೋದಿ ಹನುಮಾನ್ ಅಂತ ಹೇಳ್ಕೊಂಡೇ ಪ್ರಚಾರ ಮಾಡಿದ್ದ ಅವತ್ತು.
okay
indirect ಆಗಿ ಅಮಿತ್ ಶಾ ಮತ್ತೆ ನರೇಂದ್ರ ಮೋದಿ ಅವರು ಚಿರಾಗ್ ಪಾಸ್ವಾನ್ಗೆ ಸಪೋರ್ಟ್ ಮಾಡಿದಾರಾ, ನಿತೀಶ್ ಅವರನ್ನ ಮುಗಿಸೋದಕ್ಕೇನಾದ್ರೂ bjp ಪ್ಲಾನ್ ಮಾಡಿದೆ ಅನ್ನೋ ಚರ್ಚೆಗಳೆಲ್ಲ ನಡೆದಿತ್ತು. ಸೊ ಅದೇ ರೀತಿಯಲ್ಲಿ ಕ್ಯಾಂಪೇನ್ ನಡೀತು. ಆದ್ರೂ nitish kumar ಮತ್ತೆ ಮೋದಿ ಒಂದೇ ವೇದಿಕೆಯಲ್ಲಿದ್ರು.
okay
ಅಂತಿಮವಾಗಿ ಏನಾಯ್ತು, ಸುಮಾರು ಇಪ್ಪತ್ತೆಂಟರಿಂದ ಮೂವತ್ತು ಕ್ಷೇತ್ರದಲ್ಲಿ ಜೆಡಿಯುಗೆ ಎಲ್ ಜೆ ಪಿ ಹಟ್ ಮಾಡೋದ್ರಲ್ಲಿ ಯಶಸ್ವಿ ಆಯಿತು.
ಓಕೆ
ನೂರ ಹದಿನೈದರಲ್ಲಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂತಹ ಜೆಡಿಯು ನಲವತ್ತ ಮೂರು ಕ್ಷೇತ್ರಗಳಿಗೆ ಕುಸಿದಿತ್ತು. ಒಂದರ್ಥದಲ್ಲಿ ಬಹಳ ಮುಜುಗರವನ್ನು ಅನುಭವಿಸಿದ್ರು nitish kumar. ಆದ್ರೆ bjp ಅವರು ಹೇಳಿದ ಮಾತಿಗೆ ತಕ್ಕಂತೆ nitish kumar ಅವರನ್ನು ಮುಖ್ಯಮಂತ್ರಿ ಮಾಡಿದ್ರು. ಎಲ್ ಜೆ ಪಿ ಮತ್ತೆ ಜೆಡಿಯು ವೋಟ್ಸ್ ಡಿವೈಡ್ ಆಗಿತ್ತು. ಹಿಂದೆ ನನ್ನ ರೈಟಪ್ ಅಲ್ಲಿ ಕೂಡ ನಾನು ಅದನ್ನು ಬರೆದಿದ್ದೇನೆ.
ಓಕೆ
ಆದ್ರೆ ಈ ಚುನಾವಣೆಯಲ್ಲಿ ಎಲ್ ಜೆ ಪಿ ಮತ್ತೆ ಜೆಡಿಯು ಒಂದಾಗಿದೆ.
ಹ್ಮ್
ಬಿಹಾರದಲ್ಲಿ ಛಟ್ ಪೂಜೆ ಅಂತ ನಡೆಯುತ್ತೆ, ಬಹಳ ದೊಡ್ಡ ಹಬ್ಬ. ದೀಪಾವಳಿ ಮುಗ್ದ ಆರನೇ ದಿನ ನಂತರ ಅಲ್ಲಿ ಛಟ್ ಪೂಜೆ ಅಂತ ನಡೆಯುವುದು.
ಓಕೆ ಹಾ ಹಾ
ಈ ವಲಸೆ ಹೋದವರು ಬೇರೆ, ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಿಗೆ ಬಂದವರು ಕೂಡ ಆಗ ಬಿಹಾರಕ್ಕೆ ಬರ್ತಾರೆ. ರೈಲಲ್ಲಿ ನೀವು ರೈಲಲ್ಲಿ ನೋಡ್ಬೋದು, ಬಿಹಾರದ ರೈಲಲ್ಲಿ ಈ ದನಗಳು ನುಗ್ಗಿದಾಗೆ ನುಗ್ಗೋದು.
ಹಾ
ನಾವು ನಾವು ಆ ರೀತಿ ಪದ ಬಳಕೆ ಹೊರತು ಮತ್ತೆ ಆ ರೀತಿ ಪರಿಸ್ಥಿತಿ ಆಗಿದೆ.
ಓಕೆ ಪರಿಸ್ಥಿತಿ ಆಗಿದೆ.
ಬಹುತೇಕ ಯಾರು ಟಿಕೆಟ್ ಮಾಡೋದಿಲ್ಲ.
ಓಕೆ
ಸ್ಲೀಪರ್ ಅಲ್ಲಿ ನಾನೊಬ್ಬ ಪ್ರಯಾಣ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ನನ್ನ ಸೀಟಲ್ಲೂ ಬಂದು ಕೂರ್ತಾರೆ, ಕೆಳಗೆ ಕೂತಿರ್ತಾರೆ, ನಮ್ಗೆ ಓಡಾಡ್ಲಿಕ್ಕೆ ಜಾಗ ಇರೋದಿಲ್ಲ.
ಓಕೆ
ಆ ರೀತಿ ಪರಿಸ್ಥಿತಿ. ಅದು ಬಿಹಾರದ ಚಿತ್ರಣವನ್ನು ನಾನು ನೀಡ್ತಾ ಇರೋದು ಹೇಗಿದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಎಲ್ಲರೂ ಬರ್ತಾರೆ, ವಲಸೆ ಬಂದವರೆಲ್ಲ ಬರ್ತಾರೆ, ದೊಡ್ಡ ಹಬ್ಬ ನಡೆಯುತ್ತೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ nitish kumar Chirag Paswan ಅವರ ಮನೆಗೆ ಹೋದ್ರು.
ಓಕೆ
ನಾವಿಬ್ರು ಯುನೈಟ್ ಆಗಿದ್ದೇವೆ ಅನ್ನೊಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ರು. ಸೊ ಈ ಚುನಾವಣೆಯಲ್ಲಿ ಇಂಡಿಯಾಗೆ ಅಡ್ವಾಂಟೇಜ್ ಆಗಿರೋದು ಅಂತ ಹೇಳಿದ್ರೆ, ಒಂದು nitish kumar ಅವರ ಪಾಪ್ಯುಲಾರಿಟಿ ಫ್ಯಾಕ್ಟರ್ ಹೇಗೂ ಇದೆ, ಅದ್ರ ಜೊತೆಗೆ ಚಿರಾಗ್ ಪಾಸ್ವಾನ್ ಮತ್ತೆ nitish kumar ಒಂದಾಗಿದ್ದಾರೆ.
ಹ್ಮ್ ಹ್ಮ್
So J D U votes L J P candidate shift ಆಗುತ್ತೆ, L J P votes ಜೆಡಿಯುಗೆ shift ಆಗುತ್ತೆ. ಕಳೆದ ಚುನಾವಣೆಯಲ್ಲಿ ಆಗಿರಲಿಲ್ಲ.
ಓಕೆ ಹ್ಮ್
ಸುಮಾರು ನೂರ ನಲವತ್ಮೂರು ಕ್ಷೇತ್ರದಲ್ಲಿ ಎಲ್ ಜೆ ಪಿ ಕ್ಯಾಂಡಿಡೇಟ್ಸ್ ಅನ್ನು ಹಾಕಿತ್ತು.
ಓಕೆ
ಈ ಸರಿ ಎನ್ ಡಿ ಎ ಮೈತ್ರಿಕೂಟದಲ್ಲಿದ್ದಾರೆ.
ಓಕೆ
ಅದೊಂದು formidable alliance, J D U, L J P, B J P.
okay ಹ್ಮ್
Nitish Kumar ಮತ್ತೆ ನರೇಂದ್ರ ಮೋದಿ ಅವರ ಪಾಪ್ಯುಲಾರಿಟಿ, ಎಲ್ ಜೆ ಪಿದ್ದು ಕಮ್ಯುನಿಟಿ ಫ್ಯಾಕ್ಟರ್ ಮತ್ತೆ ಆ ಯೂತ್ಸ್ ಅನ್ನ ಚಿರಾಗ್ ಪಾಸ್ವಾನ್ ಈಗ ರೀಚ್ ಆಗ್ತಿರೋದು.
ಬಟ್ ವೋಟಿಂಗ್ ಈ ಸರಿ ಸಿಕ್ಕಾಪಟ್ಟೆ highest, that was very unexpected ಬಿಹಾರದಲ್ಲಿ ಅಂತ.
ಹೌದು, ಅದು ಬಹಳ ಒಂದು ಒಂದು ಹಿಸ್ಟ್ರಿಯನ್ನೇ ಬಿಹಾರದಲ್ಲಿ ಕ್ರಿಯೇಟ್ ಮಾಡಿದ್ದಾರೆ.
ಹೇಗೆ ಸಾಧ್ಯ ಆಯ್ತು? ಓಕೆ ಹಾ
ಯಾರು ಕೂಡ ಇಮ್ಯಾಜಿನ್ ಮಾಡಿರಲಿಲ್ಲ. ಇದು ಮೂರು ತರ ವಿಶ್ಲೇಷಣೆ ಮಾಡುವುದು.
ಓಕೆ
ಒಂದು ಪ್ರೋ ಗವರ್ನೆನ್ಸ್ ವೋಟ್ ಹಾಕಿದ್ದಾರೆ ಜನರು ಅಂತ ಹೇಳಿ, ಅಥವಾ ಜನರು ಬೇಸತ್ತು ಹೋಗಿದ್ದಾರೆ nitish kumar ಅಥವಾ ಮತ್ತೆ ಎನ್ ಡಿ ಎ ಅಲಯನ್ಸ್ ಇದಕ್ಕೆ ಬೇಸತ್ತು ಆರ್ ಜೆ ಡಿ ವೋಟ್ ಹಾಕಿದ್ರೆ ಜನ್ಸುರಾಜ್ಗೆ ವೋಟ್ ಹಾಕಿದ್ದಾರೆ ಅನ್ನೋ ಒಂದು ಆಯಾಮ.
ಓಕೆ ಆಂಟಿ ಇನ್ಕಂಬೆನ್ಸಿ ಅಂತ. ಹ್ಮ್
ಜನ್ಸುರಾಜನ್ನ ಬಹಳ ಅಟ್ರಾಕ್ಟಿವ್ ಆಗಿ ಜನರ ಜನರಿಗೆ ಅಟ್ರಾಕ್ಟ್ ಆಗಿದೆಯಾ, ಅಥವಾ ಒಂದು ಹೊಸ ವಿದ್ಯಾವಂತ ಒಬ್ಬ ಬಿಹಾರ ರಾಜಕಾರಣಕ್ಕೆ ಬಂದಿದ್ದಾನೆ ಅಂತ ಹೇಳುವ.
ಹ್ಮ್.